ಶಮಲಗ್ನಂ ನಾಸ್ಯ ತೀರ್ಥ ಸಲಿಲಸ್ಯ ಸಮಂ ವಾಹ ನಾಸ್ತಿ ವಿಷ್ಣು ಸದೃಶಂ ತನು ದೈವಂ ನಾಸ್ಮದುಕ್ತಿ ಸದೃಶಂ ಹಿತರೂಪಂ. ಜಗದ್ಗುರುಗಳಾದ ಶ್ರೀ ಮಧ್ವಾಚಾರ್ಯರು ಬದರಿಕಾಶ್ರಮದಲ್ಲಿ ಕಾಷ್ಟಮೌನವನ್ನು ಮಾಡಿ ತನ್ನ ಪ್ರಿಯ ಶಿಷ್ಯರಿಗೆ ಬರೆದ ಶ್ಲೋಕ ಇದು. ಮಧ್ವಾಚಾರ್ಯ ಯಾವುದೂ ಬರೆದಿಲ್ಲ, ಹೇಳಿದ್ದು ಮಾತ್ರ ಶಿಷ್ಯರು ಬರ್ಕೊಂಡದ್ದು. ಆದರೆ ಒಂದು ಶ್ಲೋಕ ಶ್ರೀ ಮಧ್ವಾಚಾರ್ಯರು ಬರೆದಿದ್ದಾರೆ, ಅಲಿಕಾತಿ ಬರೆದಿದ್ದಾರೆ ಅಂತ. ಯಾಕಂದರೆ ಅವರು ಕಾಷ್ಟ ಮೌನ, ಮಾತಾಡುವುದಿಲ್ಲ. ಹಾಗಾಗಿ ಒಂದು ಶ್ಲೋಕ ಶಿಷ್ಯರಿಗೆ ಅವರು ಬರೆದಿಟ್ಟಿರತಕ್ಕಂಥದ್ದು. ತಾನು ವೇದವ್ಯಾಸ ದೇವರ ಹತ್ರ ಹೋಗುವಾಗ ಒಳ್ಳೆಯ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಅದರಲ್ಲಿ ಅವರು ಹೇಳುವ ಮಾತು, ವಿಷ್ಣುವಿಗೆ ಸಮಾನವಾದ ದೇವರಿಲ್ಲ ಅಂತ ಹೇಳಿ, ನಾಸ್ಮದುಕ್ತಿ ಸದೃಶಂ ಹಿತರೂಪಂ, ನಮ್ಮ ಮಾತಿಗೆ ಸಮಾನವಾದ ಮಾತು ಮತ್ತೊಂದಿಲ್ಲ ಅಂತ. ಇಷ್ಟು ಹೇಳಬೇಕಾಗಿದ್ದರೆ ಅವರಿಗೆ ಒಳಗಿನ ಆತ್ಮಬಲ ಎಷ್ಟು ಅಂತ ನಾವು ಚಿಂತನೆ ಮಾಡಬೇಕಾಗ್ತದೆ. ಅವರು ಸುಳ್ಳು ಹೇಳುವವರಲ್ಲ. ಎರಡು ಅಂಶ ಅದರಲ್ಲಿ. ಒಂದು, ಸತ್ಯಲೋಕದ ಅಧಿಪತಿಗಳವರು ಮುಂದೆ ಬಾವಿ, ಹಾಗಾಗಿ ಸುಳ್ಳು ಹೇಳುವ ಪ್ರಶ್ನೆಯೇ ಇಲ್ಲ. ಎರಡನೇದ್ದು ಕಾಷ್ಟಮೌನ ಉಪವಾಸ. ಉಪವಾಸ ಮಾಡುವ ಸಂದರ್ಭದಲ್ಲಿ ಯಾರಾದರೂ ಸುಳ್ಳು ಹೇಳ್ತಾರೆ, ಹೋಗಿ ಹೋಗಿ ಏಕಾದಶಿ ದಿವಸ ಸುಳ್ಳು ಹೇಳ್ತಾರೆ ಉಪವಾಸ ಮಾಡಿ, ಬೇರೆ ದಿವಸ ಹೇಳಿ. ಅದು ಕಾಷ್ಟಮೌನದಂತಹ ಉಪವಾಸದ ಪರ್ವಕಾಲದಲ್ಲಿ ಸುಳ್ಳು ಹೇಳುವ ಪ್ರಶ್ನೆಯೇ ಇಲ್ಲ. ಅದು ಬದರಿಯಂತಹ ಪವಿತ್ರವಾದ ಕ್ಷೇತ್ರದಲ್ಲಿ ಸುಳ್ಳು ಹೇಳಲಿಕ್ಕೆ ಅವಕಾಶನೇ ಇರುವುದಿಲ್ಲ. ಅದು ಕೂಡ ತನ್ನ ಪ್ರಿಯ ಶಿಷ್ಯರು, ಅವರಿಗೆ ಯಾರಾದರೂ ಸುಳ್ಳು ಹೇಳ್ತಾರೆ, ಯಾರ ಹತ್ರ ಆದರೂ ಸುಳ್ಳು ಹೇಳ್ಬೋದು. ಮಕ್ಕಳ ಹತ್ರ, ತನ್ನ ಅತ್ಯಂತ ಅಂತರಂಗದ ಶಿಷ್ಯರ ಹತ್ರ ಸುಳ್ಳು ಹೇಳುವ ಅವಶ್ಯಕತೆ ಆದರೂ ಏನು? ಆಚಾರ್ಯರು ಹೇಳ್ತಾರೆ, ನಮ್ಮ ಮಾತಿಗೆ ಸಮಾನವಾದ ಮಾತು ಇನ್ನೊಂದಿಲ್ಲ ಅಂತ. ಯಾಕೆ ಅಂತಂದರೆ ನನ್ನ ಮಾತು ಅಂತ ಆಚಾರ್ಯರು ಹೇಳೋದಿಲ್ಲ, ಅಸ್ಮದುಕ್ತಿ ಅಂತ, ನಮ್ಮ ಮಾತು ಅಂತ ಪ್ಲೂರಲ್ ಬಹುವಚನವನ್ನು ಹೇಳ್ತಾರೆ. ನಮ್ಮ ಮಾತು ಅಂದರೆ ಯಾರ ಮಾತು? ಅದರಲ್ಲಿ ಒಂದು ನಮ್ಮ ಗುರುಗಳಾದ ವೇದವ್ಯಾಸದೇವರ ಮಾತು ಅಂತ ಆಚಾರ್ಯರು ಹೇಳ್ತಾರೆ. ಇನ್ನೊಂದು ವೇದದ ಮಾತು. ವೇದ ಎಂಬುದು ಅಪೌರುಷೇಯವಾದ. ಹಾಗಾಗಿ ಅಸ್ಮದುಕ್ತಿ ಅಂತ ಹೇಳುವಾಗ ಮೂರು ಅಂಶಗಳನ್ನು ಅವರು ಹೇಳ್ತಾರೆ. ಒಂದು, ನಾನು ಹೇಳುವ ಮಾತಿನಲ್ಲಿ ವೇದಾರ್ಥ ಪರಿಬ್ರಹ್ಮಿತ, ವೇದಗಳೇ ಅಲ್ಲಿ ಸಂವಾದಿಯಾಗಿ ಇರ್ತದೆ. ನಮ್ಮ ಮಾತಿನಲ್ಲಿ ವೇದವ್ಯಾಸದೇವರ ಬ್ರಹ್ಮತರ್ಕ, ಮಹಾವ್ಯಾಕರಣ, ಮೂಲರಾಮಾಯಣ ಇದೆಲ್ಲ ಅದರಲ್ಲಿ ತುಂಬಿಕೊಂಡಿರ್ತದೆ. ನಮ್ಮ ಮಾತು ಅದಕ್ಕೆ ಉಪೋದ್ಬಲಕವಾಗಿ ನಾವು ಕೊಡ್ತೇವೆ. ಹಾಗಾಗಿ ಅಸ್ಮದುಕ್ತಿ ಸದೃಶಂ ಹಿತರೂಪಂ ಅಂತ ಹೇಳುವಾಗ ಇಡೀ ಸರ್ವಮೂಲ ಗ್ರಂಥಗಳಲ್ಲಿ ಆಚಾರ್ಯರದ್ದು ವಾಕ್ಯಗಳು ಸ್ವಲ್ಪನೇ.
ವೇದವ್ಯಾಸದೇವರ ವಾಕ್ಯಗಳೇ ಭೂಯಿಷ್ಠ. ಅದಕ್ಕೆ ಪೂರ್ತಿಯಾಗಿ ಸಂವಾದಿಯಾಗಿ ವೇದಗಳ ಅರ್ಥಗಳನ್ನು ಅದರಲ್ಲಿ ತುಂಬಿಸಿದ್ದಾರೆ. ಹಾಗಾಗಿ ಸರ್ವಮೂಲ ಗ್ರಂಥ ನಾವು ನೋಡಿದರೆ ಸರ್ವಮೂಲ ಅದು. ಸರ್ವ ಅಂದರೆ ದೇವರು, ದೇವರೇ ಮೂಲವಾಗಿ ಇರತಕ್ಕಂಥ ದೇವರ ವಾಕ್ಯನೇ ಅದಕ್ಕೆ ಮೂಲಭೂತವಾದ್ದು. ಸುಮ್ಮನೆ ಖುಷಿ ಬಂದ ಹಾಗೆ ಕಲ್ಪನಾ ಸಾಮ್ರಾಜ್ಯ ಅಲ್ಲ. ಹಾಗಾಗಿ ಕಲ್ಪಿತವಾದ ಅಂಶಗಳು ಅದರಲ್ಲಿ ಇಲ್ಲ. ದೊಡ್ಡವರ ಮಾತೇ ಅದರಲ್ಲಿರುವಂತಹದ್ದು, ವೇದಗಳ ಮಾತೇ ಅದರಲ್ಲಿರುವಂತಹದ್ದು. ಹಾಗಾಗಿ ಅದನ್ನು ಯಾರು ಅಚ್ಛೇದ್ಯ ಭೇದ್ಯವಾದ್ದು. ಭೂತಭಾವಿ ಭವದಾತ್ಮಭಿ ಕ್ವಚಿತ್, ಯಾರಿಗೂ ಅದನ್ನು ಖಂಡನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಖಂಡನೆ ಮಾಡಿದರೆ ಅದು ವೇದವ್ಯಾಸದೇವರ ಮಾತನ್ನು ಖಂಡನೆ ಮಾಡುವುದು, ಖಂಡನೆ ಮಾಡಿದರೆ ವೇದಾರ್ಥಗಳನ್ನು ನಿರಾಕರಣೆ ಮಾಡುವುದು, ಅದು ಅಸಾಧ್ಯವಾದಂತಹದ್ದು. ಹಾಗಾಗಿ ಕಲ್ಪನೆಯ ಬುಲಾದಿಯಲ್ಲಿ ಬಂದಿರತಕ್ಕಂತಹ ಭಾಷ್ಯಗಳು ಎಲ್ಲಿ, ಪ್ರಮಾಣಬದ್ಧವಾದ ಪ್ರಮಾಣ ಸಂವಾದಿಯಾದ ಆಚಾರ್ಯರ ಮಾತುಗಳು. ಆದರೆ ಅದರಲ್ಲಿ ಮಾತ್ರ ನಮಗೆ ಶ್ರದ್ಧೆ ಇದ್ದರೆ, ಅದರಲ್ಲಿ ವಿಶ್ವಾಸ ಇದ್ದರೆ ಅದು ನಮಗೆ ಮಹಾತಾರಕವಾಗಿರತಕ್ಕಂತಹದ್ದು. ಆಚಾರ್ಯರು ಹೇಳ್ತಾರೆ, ಹಿತರೂಪಂ, ಇಂತಹ ಹಿತವಾದ ಮಾತು ನಿಮಗೆ ಎಲ್ಲಿಯೂ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಐಹಿಕ ಹಿತ, ಪಾರತ್ರಿಕ ಹಿತ ಎರಡನ್ನೂ ಕೊಡತಕ್ಕಂತಹ ಸಾಮರ್ಥ್ಯ ನಮ್ಮ ಸರ್ವಮೂಲ ಗ್ರಂಥಗಳಿಗೆ ಇದೆ ಅಂತ ನಮ್ಮ ಆಚಾರ್ಯರು ಹೇಳಿದ್ದಾರೆ. ಹಾಗಾಗಿ ಆ ಸರ್ವಮೂಲ ಗ್ರಂಥಗಳ ಅಧ್ಯಯನ ಅಧ್ಯಾಪನ ನಮ್ಮ ಉಸಿರಾಗಬೇಕು, ದಿನಾ ನಾವು ಮಾಡಬೇಕು. ನಮಗೋಸ್ಕರ ಕೊಟ್ಟದ್ದು, ಆಚಾರ್ಯರಿಗೆ ಇದರಿಂದ ಏನೂ ಇಲ್ಲ. ಹಾಗಾಗಿ ಅದರ ಅಧ್ಯಯನ ಅಧ್ಯಾಪನಗಳು ಚೆನ್ನಾಗಿ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ.